ನೋಡ್ಬೋದು ಫ್ರೆಂಡ್ಸು, ಒಂದು ಪುರಾತನ ಶೈಲಿಯ ಬಾವಿ ಇದೆ. ಅದಕ್ಕೆ ಒಳಗಡೆ ಹೋಗಲು ಮೆಟ್ಲುಗಳಿದ್ದಾವೆ. ಒಳಗಡೆ ಹೋಗ್ತಾ ಇದ್ದೀನಿ, ಒಳಗಡೆ ಯಾವ ರೀತಿ ಇದೆ ನೋಡೋಣ. ನೋಡಿ, ಈ ರೀತಿ ಮೆಟ್ಲನ್ನು ಕಟ್ಟಿದ್ದಾರೆ. ಒಬ್ಬ ಮನುಷ್ಯ ಕೊಡ ಹೊತ್ಕೊಂಡು ಈಸಿಯಾಗಿ ಹತ್ತಿ ಬರ್ಬೋದು, ಆ ಥರ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಳಗಡೆ ಬಾವಿ ಇದೆ. ಇಲ್ಲಿ ಗಿರ್ಕಿ ಸಿಸ್ಟಮನ್ನು ಮಾಡಿದ್ದಾರೆ. ಊರ ಜನರಿಗೆ ನೀರು ತಗೊಂಡೋಗೋಕ್ಕೆ ಸುತ್ತಲೂ ಗಿರ್ಕಿಯನ್ನು ಕೂಡಿಸಿದ್ದಾರೆ. ಇಲ್ಲಿಂದ ನೀರನ್ನು ಸೇದ್ಕೊಂಡು ಮೇಲ್ಗಡೆ ಹೋಗ್ಬೇಕು ಮತ್ತು ಕೆಳಗಡೆ ಹೋಗೋಕ್ಕೂ ಕೂಡ ಸ್ಟೆಪ್ಸ್ ಇದ್ದಾವೆ. ಇಲ್ಲಿವರೆಗೂ ಸ್ಟೆಪ್ಸ್ ಇದ್ದಾವೆ. ನೋಡಿ, ನೀರು ನೋಡ್ಬೋದು, ತಳದವರೆಗೂ ಕ್ಲಿಯರಾಗಿ ಕಾಣ್ತವೆ. ಅಷ್ಟು ತಿಳಿ ನೀರು. ತಳದಲ್ಲಿ ಬಿದ್ದಿರೋ ಕಲ್ಲು ಎಲ್ಲನೂ ಕಾಣ್ತದೆ. ಎಷ್ಟು ತಿಳಿಯಾಗಿದ್ದಾವೆ ನೀರು. ನೋಡೋಕೆ ಒಂಥರ ಖುಷಿ ಅನಿಸ್ತದೆ ಬಾವಿ.